Janani Janmabhoomi Gangasandra Raju Tumakuru YouTube channel ನಿಮ್ಮಿಂದ ನಿಮಗಾಗಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಾವು ಹಾಕುವ ವಿಡಿಯೋಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸಮೃದ್ಧಿ ಬೀದಿಬದಿ ವ್ಯಾಪಾರಿಗಳ ಸಂಘ ತುಮಕೂರು ನಗರದ ಜೆಸಿ ರಸ್ತೆ ಜಿಲ್ಲಾಸ್ಪತ್ರೆಯ ಪಕ್ಕದಲ್ಲಿ ಬೀದಿಬದಿ ವ್ಯಾಪಾರಿಗಳಿಗೆ ಸ್ಥಳಾವಕಾಶ ಕಲ್ಪಿಸುವ ಬಗ್ಗೆ. ತುಮಕೂರು ನಗರದ ಜೆಸಿ ರಸ್ತೆ ಜಿಲ್ಲಾ ಆಸ್ಪತ್ರೆ ಪಕ್ಕದಲ್ಲಿ ಕಾಂಪೌಂಡಿಗೆ ಹೊಂದಿಕೊಂಡಿರುವ ಪಕ್ಕದಲ್ಲಿ ಸುಮಾರು 25 ವರ್ಷಗಳಿಂದ ಟೀ ಅಂಗಡಿ, ಹೋಟೆಲ್, ಕಬ್ಬಿನ ಜ್ಯೂಸ್ ವ್ಯಾಪಾರ ಮಾಡಿಕೊಂಡು ಹೋಗುತ್ತಿದ್ದು, ದಿನಾಂಕ ಮೇ 17, 2025ರ ಶನಿವಾರದಂದು ಜಿಲ್ಲಾಸ್ಪತ್ರೆಯ ಕಾಂಪೌಂಡ್ ಒಳಭಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯಾಗಿದ್ದು, ಈ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರ ಮಾಡುತ್ತಿರುವ ವ್ಯಾಪಾರಸ್ಥರನ್ನು ಗಣ್ಯರು ಇಲ್ಲಿಗೆ ಬರುತ್ತಾರೆ. 2 ದಿನಗಳ ಕಾಲ ವ್ಯಾಪಾರ ಮಾಡಬಾರದೆಂದು ಸಂಬಂಧಪಟ್ಟ ಮಹಾನಗರ ಪಾಲಿಕೆ ಸಿಬ್ಬಂದಿ ವರ್ಗದವರು ತಿಳಿಸಿರುತ್ತಾರೆ. ಅದರಂತೆ ಎಂಟು ಕುಟುಂಬದ ವ್ಯಾಪಾರಸ್ಥರೆಲ್ಲರೂ ಸೇರಿ ಆ ದಿನದಿಂದ ವ್ಯಾಪಾರ ವಹಿವಾಟು ಮಾಡಿರುವುದಿಲ್ಲ. ಈ ದಿನ ವ್ಯಾಪಾರ ಮಾಡಲು ವ್ಯಾಪಾರಸ್ಥರು ಅಂಗಡಿಗಳನ್ನು ತೆರೆಯಲು ಹೋದಾಗ ಈ ಸ್ಥಳ ವ್ಯಾಪಾರ ಮಾಡುವಂತಿಲ್ಲ ಎಂದು ಮಹಾನಗರ ಪಾಲಿಕೆ ಸಿಬ್ಬಂದಿ ವರ್ಗದವರು ತಿಳಿಸಿದ್ದಾರೆ ಎಂದು ವ್ಯಾಪಾರಸ್ಥರು ಅಳಲು ತೋಡಿಕೊಂಡರು.
ಈಗ ಅಷ್ಟೈತೆ ನೋಡ್ಬಿಟ್ಟು ನೀವು ಕನ್ವಿನ್ಸ್ ಮಾಡಿ ಸರ್ ನಾನು ಇವ್ರಿಗೆ.
ಸರ್, ನಮ್ಮ ಹೆಸರು ಶೋಭಾ ಅಂತ. ಫುಟ್ಪಾತಲ್ಲಿ ಆಸ್ಪತ್ರೆ ಮುಂದೆ ಅಂಗಡಿ ಇಟ್ಕೊಂಡಿದ್ದೀವಿ. ಮಕ್ಕಳನ್ನ ಹಾಕೊಂಡು ಜೀವನ ಮಾಡ್ತಾ ಇದ್ದೀವಿ. ಶುಕ್ರವಾರ ದಿವಸ ಬಂದು ಹಂಗ ಇಂದಿರಾ ಕ್ಯಾಂಟೀನ್ ಓಪನ್ ಐತೆ, ಶನಿವಾರ ಸಾಯಂಕಾಲನೇ ಇಟ್ಕೊಳ್ರಮ್ಮ, ಭಾನುವಾರದಿಂದ ವ್ಯವಹಾರ ಮಾಡ್ಕೊಳ್ರಮ್ಮ ಅಂತ ಹೇಳೋದ್ರು. ಈಗ ನಾವು ಭಾನುವಾರನೂ ಬಿಟ್ಟು ಭಾನುವಾರ ಸಾಯಂಕಾಲ ಬಂದು ಅಂಗಡಿ ಓಪನ್ ಮಾಡೋಣ ಅಂತ ಬಂದರೆ ಅಂಗಡಿನೇ ತಗೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿ.
ಸರ್, ನನ್ನ ಹೆಸರು ಮಧುರಾಜ್ ಅಂತೇಳಿ. ಈಗ ಗೌರ್ಮೆಂಟ್ ಹಾಸ್ಪಿಟಲ್ ಮುಂದೆ ನಾವು ವ್ಯಾಪಾರ ಮಾಡ್ತೀವಿ ಫುಟ್ಪಾತಲ್ಲಿ. ಇಂದಿರಾ ಕ್ಯಾಂಟೀನ್ ಓಪನ್ ಇದೆ, ನಾಳೆ ಸಹ ವ್ಯಾಪಾರಕ್ಕೆ ಆಗಬೇಡಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸರಿ ಆಯಿತು ಸರ್ ಅಂತೇಳಿ ನಾವು ಕ್ಲೋಸ್ ಮಾಡೋದು. ಇಲ್ಲ, ಗಾಡಿ ಎತ್ತಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು. ಆಯಿತು ಅಂತ ನಾವು ಎತ್ತೋದು. ಶನಿವಾರ ಸರ್ ಓಪನ್ ಆದಮೇಲೆ ಶನಿವಾರ ಸಾಯಂಕಾಲ ಬಂದು ಇಕ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿ ನಮಗೆ ಇದು ಮಾಡಿದ್ರು. ಸರಿ ಆಯಿತು ಅಂತ ನಾವು ಇಕ್ಕೊಳ್ಳೋಕೆ ಬಂದರೆ, ಇಲ್ಲ, ಇಕ್ಕೋಂಗಿಲ್ಲ, ಪರ್ಮನೆಂಟಾಗಿ ತೆಗೆದು ಬಿಡಬೇಕು ಅಂತ ನಮಗೆ ಇದು ಮಾಡ್ತಾ ಇದ್ದಾರೆ. ಜಾಸ್ತಿ ಇದು ಒತ್ತಡ ಮಾಡ್ತಾ ಇದ್ದಾರೆ. ಮತ್ತು ನಮಗೆ ಅದರಿಂದ ಲೋನ್ ತೊಗೊಂಡಿದ್ದೀವಿ. ಮತ್ತು ಸ್ಕೂಲ್ ಫೀಸು, ಮಕ್ಕಳದು ಈಗ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಅವರಿಗೆಲ್ಲ ನಾವೆಲ್ಲ ಫೀಸ್ಗಳು ಕಟ್ಟಬೇಕು. ಇದು ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇದ್ದೀವಿ. ನಮ್ಮದು ಈಗ ಮುಂದಿನ ಜೀವನ ಕತೆ ಹೆಂಗೆ ಸರ್?
ಬರ್ತಾವ್ರೆ. ನಾವು ಎರಡು ಮಕ್ಕಳನ್ನ ಹಾಕೊಂಡು ಜೀವನ ಮಾಡ್ತಾ ಇದೀವಿ. ನಮ್ಗೆ ಬಾಡಿಗೆ ಕಟ್ಟಕ್ಕೆ ಹೆಂಗೆ, ಹೊಟ್ಟೆಗೆ ಹೆಂಗೆ, ಬಟ್ಟೆಗೆ ಹೆಂಗೆ, ಏನು ಮಾಡೋದು? ಎರಡು ಮಕ್ಕಳು, ಎಳೆ ಮಕ್ಕಳನ್ನ ಬೇಕಾದ್ರೆ ಅಲ್ಲೇ ಟಾರ್ಪಲ್ ಮೇಲೆ ಮನಗಿಸ್ಕೊಂಡು ಜೀವನ ಮಾಡ್ತೀವಿ. ಬೇಕಾದ್ರೆ ಯಾರನ್ನಾರ ಬಂದು ಕೇಳ್ರಿ. ಇಲ್ಲಿ ಎಲ್ಲರಿಗೂ ತೊಂದರೆ ಕೊಡ್ತಾವ್ರೆ ಸರ್ ನಮಗೆ. ದಯವಿಟ್ಟು ನೀವು ಬಂದು ಅಂಗಡಿ ಇಕ್ಕಿಸ್ಕೊಡಿ, ನಮಗೆ ಜೀವನ ಮಾಡೋಕೆ ಅವಕಾಶ ಮಾಡಿಕೊಡಿ.
ಸುಮಾರು 25ರಿಂದ ವರ್ಷ, 25 ವರ್ಷದಿಂದ ಮಾಡ್ತಾ ಇದೀವಿ ಸರ್ ನಾವಿಲ್ಲಿ ವ್ಯಾಪಾರನ.
25 ವರ್ಷದಿಂದ ಮಾಡ್ತಾ ಇದ್ದೀರಾ?
25 ವರ್ಷದಿಂದ ವ್ಯಾಪಾರ ಮಾಡ್ತೀವಿ. ಇದನ್ನೇ ನಂಬ್ಕೊಂಡು ನಮ್ಮ ಜೀವನ ನಡೀತಾ ಇದೆ. ಇವತ್ತು ದಿವಸ ಎತ್ತು ಅಂದ್ರೆ ಏಕಾಏಕಿ ಬಂದು ಎತ್ತು ಅಂತ ಅಂದ್ಬಿಟ್ರೆ ನಾವೆಲ್ಲ ಹೋಗ್ಬೇಕು ಸರ್? ಹೆಂಡತಿ ಮಕ್ಕಳು ಏನಾಗಬೇಕು ಸರ್ ನಮಗೆ? ನಾವು ಇದನ್ನೇ
Janani Janmabhoomi Gangasandra Raju Tumakuru YouTube channel ನಿಮ್ಮಿಂದ ನಿಮಗಾಗಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಾವು ಹಾಕುವ ವಿಡಿಯೋಗಾಗಿ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.